ಸರ್, ಜನ ಫೈನಾನ್ಸ್ ಫೈನಾನ್ಸ್ಲಿ ಹೋಮ್ ಲೋನ್ ತಗೊಂಡಿದ್ದೇನೆ ಸರ್ ನಾನು.
ಹ್ಞೂ
ಅದರಲ್ಲಿ ಒಂದು ನಾಲ್ಕು ವರ್ಷದಿಂದ ಕರೆಕ್ಟಾಗಿ ಕಟ್ಕೊಂಡು ಬಂದಿದ್ದೀನಿ.
ಹ್ಞೂ
ಈಗ ತುಂಬ ಅಂದರೆ ತುಂಬ ಅವತ್ತು ನಾಲ್ಕು ಜನ ಬಂದ್ಬಿಟ್ಟು ತುಂಬ ಟಾರ್ಚರ್ ಕೊಟ್ಟರು ಸರ್ ಮನೆ ಹತ್ರ.
ಹಾಂ
ಈಗ ನಿನ್ನೆ ತಿರ್ಗಾ ಫೋನ್ ಮಾಡಿದ್ದಾರೆ, ನೀವು ಪೊಲೀಸ್ ಸ್ಟೇಷನ್ಗೆ ಬರಬೇಕು ಅಂತ ಇದು ಮಾಡ್ತಾಯಿದ್ದಾರೆ ಸರ್.
ಹ್ಞೂ ಹ್ಞೂ
ಬರೀ ಒಂದು ತಿಂಗಳು ಕಟ್ಟಿಲ್ಲ ಸರ್ ನಾನು. ನಾಲ್ಕು ವರ್ಷದಿಂದ ಕರೆಕ್ಟಾಗಿ ಕಟ್ಕೊಂಡು ಬಂದಿದ್ದೀನಿ. ಅದು ಏನೂ ಇಲ್ಲ, ಲೆಕ್ಕನೂ ಇಲ್ಲ, ಏನಿಲ್ಲ ಸರ್. ಅದರಲ್ಲಿ ಫುಲ್ ಅಂದರೆ ಫುಲ್ ಇಂಟ್ರೆಸ್ಟು.
ಹ್ಞೂ
ನನ್ನ ಕೈಲಿ ಕಟ್ಟೋಕ್ಕೂ ಆಗ್ತಾಯಿಲ್ಲ ಸರ್ ಇಂಟ್ರೆಸ್ಟ್, ಅಷ್ಟೊಂದು ಇಂಟ್ರೆಸ್ಟ್ ಇದೆ ಅದರಲ್ಲಿ.
ಅದು ಲೆಕ್ಕ ಕೇಳಿದ್ರಾ?
ಹ್ಞೂ ಸರ್, ಅದು ಎಷ್ಟು ಕಟ್ಟಿದ್ರು ನಾನು ಇಲ್ಲಿ ಬುಕ್ಕು ತಂದಿದ್ದೀನಿ ಸರ್, ಎಲ್ಲ ನಾನು ಬರ್ಕೊಂಡಿದ್ದೀನಿ.
ಹ್ಞೂ
ನಾನು ಕ ದುಡ್ಡು ಅಮೌಂಟ್ ಕಟ್ಟಿರೋದೆಲ್ಲ ಇದರಲ್ಲಿ ಬರ್ಕೊಂಡಿದ್ದೀನಿ ಸರ್ ನಾನು.
ಹ್ಞೂ ಹ್ಞೂ ಅವ್ರ ಹತ್ರ ಯಾವುದೋ ಸ್ಟೇಟ್ಮೆಂಟ್ ಇಲ್ವಾ?
ಅದು ಅವ್ರಿಗೆ ಸ್ಟೇಟ್ಮೆಂಟ್ ಕೊಟ್ಟರು ಅದು ಎಷ್ಟು
ಅವ್ರದ್ದು ನಂಬರ್ ಕೊಡಿ. ಅವ್ರದ್ದು ಅವ್ರ ಹೆಸರೇನು? ಯಾರು ನಿಮ್ಗೆ ಟಾರ್ಚರ್ ಕೊಡ್ತಿರೋರು?
ಇಲ್ಲಿದೆ ಸರ್, ನಂಬರ್ ಇದೆ.
ಓಕೆ, ಹೇಳಿ ಅವ್ರ ನಂಬರ್ ಹಂಗೆ ಹೇಳಿ.
ಹಾಂ,
ಇನ್ನು ಜನ ಫೈನಾನ್ಸ್ ಅವರು ಕೂಡ ಮನೆ ಹತ್ರ ಬಂದು ಟಾರ್ಚರ್ ಕೊಡ್ತಿದ್ದಾರಂತೆ. ಕಾನೂನು ಬಂದಿದೆ, ಸುಗ್ರೀವಾಜ್ಞೆ ಬಂದಿದೆ, ಏನು ಕಣ್ ಕಾಣಿಸ್ತಾ ಇಲ್ವ ನಿಮಗೆ? ಹಾಂ, ಸಿದ್ದರಾಮಯ್ಯ ಅವ್ರ ಅಪ್ಪ ಕೊಡ್ತಾರ, ಅವ್ರು ಇವ್ರು ಕೊಡ್ತಾರ, ಅವ್ರು ಕೊಡ್ತಾರ, ಈ ದುರಾಂಕಾರದ ಮಾತುಗಳೆಲ್ಲ ಬೇಡ. ಇನ್ಮೇಲಿಂದ ಯಾವುದೇ ಫೈನಾನ್ಸ್ ಅವರು ಬಂದು ನೋಡಿ, ಒಂದು ತಿಂಗಳು ಎರಡು ತಿಂಗಳು ಮಿಸ್ ಆಗ್ಬೋದು, ಖಂಡಿತ ಸಮಸ್ಯೆಗಳು ಬರುತ್ತೆ. ಯಾರು ತಾನೇ ಪ್ರತಿ ತಿಂಗಳು ಪ್ರತಿ ವಾರ ಹಣ ಕಟ್ಟೋಕ್ಕಾಗುತ್ತೆ? ಹಾಗಂತ ನೀವು ಬಾಯಿ ಬಂದಂಗೆ ಮಾತಾಡ್ತೀರಾ? ಪೊಲೀಸ್ ಸ್ಟೇಷನ್ ಕಳಿಸ್ತೀನಿ ಅಂತ ಎದುರಿಸ್ತೀರಾ? ಏನು ಅದೇ ಅಲ್ಟಿಮೇಟಾ? ಪೊಲೀಸ್ ಅವರೇನು ಅಲ್ಲಿ ವ್ಯವಹಾರ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಅವರು? ಏನಾದರೂ ಕೋರ್ಟು, ನೀವೇನಾದರೂ ಕೋರ್ಟಿಂದ ನೋಡ್ಕೊಳ್ಳಿ, ಅವ್ರಿಗೆ ಇಶ್ಯೂ ನೋಟಿಸ್ ಇಶ್ಯೂ ಮಾಡಿಸಿ. ಮನೆ ಹತ್ರ ಬಂದು ಮರ್ಯಾದೆ ತೆಗೆಯೋದು, ಕೂಗಾಡೋದು, ಎಲ್ಲರೂ ನೋಡೋ ಥರ ಅಲ್ಲಿ ಬೇಜಾರು ಮಾಡೋದೆಲ್ಲ ಮಾಡೋಕ್ಕೆ ಹೋಗಬೇಡಿ. ಜನ ಫೈನಾನ್ಸ್ ಅವರು, ನಮ್ಮ ಹೆಸರೇನವ್ರದ್ದು?
ಇಲ್ಲಿದೆ ಸರ್, ಹೆಸರೂ ಇದೆ.
ಓಕೆ, ಆ ಹೆಸರು ನಂಬರ್ ನಾನು ಕಳಿಸ್ಕೊಡಿ. ಜನ ಫೈನಾನ್ಸ್ ಅವ್ರಿಗೆ ಹೇಳ್ತೀನಿ, ನಿಮಗೆ ಅವ್ರು ಕಟ್ಟಲಿಲ್ವಾ, ಕಾನೂನು ಪ್ರಕಾರ ಏನು ಮಾಡಬೇಕು ನೀವು? ಕಾನೂನು ಅಡಿನಲ್ಲಿ ಏನಿದೆ ನಿಮಗೆ? ನಿಮ್ಮ ಆರ್ ಬಿ ಐ ರೂಲ್ಸ್ ಪ್ರಕಾರ ಏನಿದೆ? ನೋಟಿಸ್ ಕೊಡಬೇಕಾ, ಅವನು ಕೋರ್ಟ್ ಕಳಿಸ್ಬೇಕಾ? ಅಷ್ಟು ಮಾತ್ರ ಮಾಡಿ. ಮತ್ತೆ ಮತ್ತೆ ಯಾಕೆ ಮನೆ ಹತ್ರ ಬರ್ತೀರಾ? ಅದು ಮನೆ ಹತ್ರ ಬಂದರೆ ಇನ್ನೊಂದ್ಸಲ ನನಗೆ ವಿಡಿಯೋ ಮಾಡಿ ಕಳಿಸ್ಕೊಡ್ಬೇಕು ನನಗೆ. ಅವ್ನು ಯಾರು ಅಂತ ನಾನು ಮುಖ ನೋಡ್ಬೇಕು ನಾನು ಒಂಚೂರು.
ಸಂಜು ಕುಮಾರ್ ಅಂತ ಸರ್ ಅವ್ರ ಹೆಸರು.
ಹಾಂ, ತುಂಬ ತೊಂದರೆ ಕೊಟ್ಟಿದ್ದಾನೆ.
ತು ಇಲ್ಲ ಸರ್, ತು ನಿನ್ನೆ ಹೇಳಿದರು ಸರ್, ಸ್ಟೇಷನ್ ಹತ್ರ ಬಾ ನೀನು, ನಿನ್ನ ಕೈಲಿ ಕಟ್ಟಕ್ಕೆ ಯೋಗ್ಯತೆ ಇಲ್ಲ, ಹಾಗೆ ಹಿಂಗೆ ಅಂತ ತುಂಬ ಮಾತಾಡಿದ್ರು ಸರ್.
ಏನಾದ್ರು ತೊಂದರೆ ಕೊಡ್ತಾನೆ? ಹಾಂ, ರೆಕಾರ್ಡ್ ಇದೆಯಾ?
ಹ್ಞೂ ಹ್ಞೂ ಸರ್, ಇದೆ, ರೆಕಾರ್ಡ್ ಇದೆ ಸರ್.
ಮಾತಾಡೋದು ಮಾತಾಡೋ ರೆಕಾರ್ಡ್ ಇದೆಯಾ?
ಹ್ಞೂ ಸರ್, ಇದೆ, ರೆಕಾರ್ಡ್ ಇದೆ.
ಹ್ಞೂ, ಓಕೆ, ಹಾಂ, ಹೇಳಿ ಹೇಳಿ.
ಅವ್ರ ನಂಬರ್ ಹೇಳ್ತೀನಿ ಸರ್ ಬೇಕಾದ್ರೆ. Nine double eight six double seven four one four five, Sanju Kumar ಅಂತ.
ಹ್ಞೂ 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 ಅವನ ಹೆಸರು ಸಂಜೀವ್ ಕುಮಾರ್ ಅಂತ. ನಿಮಗೆ ತೊಂದರೆ ಕೊಟ್ಟವನು ಇವನೇನಾ?
ಹಾಂ ಹ್ಞೂ ಸರ್, ಅವರು ಆಮೇಲೆ ಇನ್ನೊಂದು ನಂಬರಿಂದನೂ ಮಾಡಿದರು ಸರ್, ನಿನ್ನ ಕೈಲಿ ಕಟ್ಟೋಕ್ಕಾಗಲ್ಲ ಕಟ್ಟೋಕ್ಕಾಗಲ್ಲ ಅಂದಮೇಲೆ ಏನಕ್ಕೆ ತಗೋತೀಯ ದುಡ್ಡು ಅಂತ ಹಾಗೆ ಹಿಂಗೆ ಅಂತ ಹೇಳಿದ್ರು ಸರ್.
ಹಾಂ, ಇಲ್ಲಿ. ಹ್ಞೂ
ಆಮೇಲೆ ನಾನು ಏನು ಇದು ಲೋನ್ ತಗೊಂಡು ಲೋನ್ ಬಗ್ಗೆ ನನಗೆ ಗೊತ್ತೇ ಇಲ್ಲ ಸರ್, ಹೋಮ್ ಲೋನ್ ಗೊತ್ತು ಬಗ್ಗೆನೇ ಗೊತ್ತಿಲ್ಲ ನನಗೆ. ನನಗೆ ಲೈಫ್ಲಿ ಮನೆಯೇ ಇರಲಿಲ್ಲ ಸರ್.
ಹ್ಞೂ
ಹೆಂಗೋ ಜಮೀನು ಮಾಡಿದೆ, ಅದರಲ್ಲಿ ಮನೆ ಮಾಡಿದೆ. ಈಗ ಲಾಸ್ಟ್ ಲಾಸ್ಟ್ಲಿ ದುಡ್ಡಿಗೆ ತುಂಬ ತೊಂದರೆ ಆದಮೇಲೆ ನಾನು ಲೋನ್ ತಗೊಂಡಿದ್ದು.
ಹ್ಞೂ
ನನ್ನ ಜಮೀನು ದುಡ್ಡಲ್ಲೇ ನಾನು ದುಡ್ಡು ಮನೆ ಕಟ್ಟಿದ್ದು ಸರ್.
ಹ್ಞೂ ಹ್ಞೂ ಏನು ಕೆಲಸ ಮಾಡ್ತೀರಾ ನೀವು?
ನಾನು ಅಂಗಡಿ ಇದೆ ಸರ್, ಚಿಕ್ಕದು ಚಿಲ್ಲರೆ ಅಂಗಡಿ ಇದೆ ಸರ್.
ಹೌದಾ, ಓಕೆ. ಯಾವುದೇ ಫೈನಾನ್ಸ್ ಅವರು ಮನೆ ಹತ್ರ ಬಂದು ಗಲಾಟೆ ಮಾಡಿದ್ರೆ ಒಂದು ವೀಡಿಯೋ ಮಾಡ್ಕೊಂಡು ಕಳಿಸಿ. ನಾವೇನು ಅವ್ರಿಗೆ ತೊಂದರೆ ಕೊಡಿ ಅಂತ ನಾನು ಕೇಳ್ತಿಲ್ಲ. ಕೆಟ್ಟ ಕೆಟ್ಟಾಗಿ ಶಬ್ದ ಬಳಸೋದು, ಕೆಟ್ಟಾಗಿ ವಲ್ಗರಾಗಿ ಮಾತಾಡೋಂಥದ್ದು, ಬೆಳಗಿನ ಸಂಜೆವರೆಗೂ ಮನೆ ಹತ್ರ ಬಂದು ಮನೆ ಒಳಗಡೆ ಬಂದು ಕೂತ್ಕೊಳ್ಳೋದು, ಏನು ಇವ್ರ ಅಪ್ಪನ ಮನೆ ಥರ, ಈ ಥರದ್ದೆಲ್ಲ ಆದರೆ ನೀವು ವೀಡಿಯೋ ಮಾಡಿ ಕಳಿಸಿ, ಸಂಬಂಧಪಟ್ಟವ್ರಿಗೆ ಅದನ್ನು ಕಳಿಸಿ, ಅವ್ರು ತಕ್ಕ ಪಾಠ ಕಳಿಸೋಣ. ಇವತ್ತು ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಿದ ನಿಜ, ಅದು ಎಲ್ಲ ಟೈಮಲ್ಲಿ ಎಲ್ಲ ಕ್ಷಣದಲ್ಲೂ ಅದು ನಿಮ್ಮ ಜೊತೆಲಿ ಇರಲ್ಲ ಅಲ್ವಾ? ಆವಾಗ ನಿಮ್ಮ ಹತ್ರ ಕೈನಲ್ಲಿ ಮೊಬೈಲ್ ಇದೆಯಲ್ಲ, ಅದೇ ಸಾಕ್ಷಿ ಅವ್ರು ಏನೇನು ತೊಂದರೆ ಕೊಡ್ತಾ ಇದ್ದಾರೆ ಅಂತ. ಅಷ್ಟು ಮಾಡಿ, ನಿಮ್ಮೊಟ್ಟಿಗೆ ನಾವಿರ್ತೀವಿ. ಇದು wrightnews.